ಈ ಕೊಟ್ಟೆಯಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ. ನೋಡಿ ನೋಡಿ, ನೀವು ಸಹ ನಿಮ್ಮ ನಿಮ್ಮ ಮನೆಯಲ್ಲಿ ಹಿಂಗೆ ಕೆಲಸ ಮಾಡಬೇಕು ನಮ್ಮ ಅಕ್ಕ ಥರ. ಮಕ್ಕಳೆಲ್ಲ ಇಲ್ಲಿ ಜಗಳದಲ್ಲಿ ಆಟ ಆಡ್ತಾ ಇದ್ದಾರೆ ಮಕ್ಕಳೆಲ್ಲ. ಇಲ್ಲಿ ಮೇಲೆ ಮನೆಗೆ ಇಲಿಯಾಸ ಬಂದಿದೆ, ಅದೇ ನೋಡ್ಲಿಕ್ಕೆ ಹೋಗಿದ್ದಾರೆ ಮಕ್ಕಳೆಲ್ಲ. ಅಕ್ಕನ ಕೆಲಸ ಆಗ್ತಾ ಉಂಟು, ಅರ್ಧ ಆಯ್ತು. ಇಲ್ಲೆಲ್ಲ ತೆಗ್ದು, ಇಲ್ಲೆಲ್ಲ ನಿನ್ನೆ ತೆಗ್ದಿದ್ದಾಳೆ ನೋಡಿ. ಅದಕ್ಕೆ ಇವತ್ತು ಇಲ್ಲಿ ತೆಗಿತಾ ಇದ್ದಾಳೆ. ಪಕ್ಕದವರೆಲ್ಲ ಹೋಗ್ತಾ ಇದ್ದಾರೆ ನೋಡಿ. ಬೇಗ ಬೇಗ ಮಾಡ, ನಿನಗೆ ನಾನು 1000 ರೂಪಾಯಿ ಕೊಡ್ತೇನೆ, ಬೇಗ ಬೇಗ ಮಾಡು. ನೋಡಿ, ವಿಲಿಯಾಸ್ ಅವರೆಲ್ಲ ಹೋಗ್ತಾ ಇದ್ದಾರೆ ಅಲ್ಲಿ, ಕಾಣ್ತದಲ್ಲ, ಮಕ್ಕಳೆಲ್ಲ ಹೋಗ್ತಾ ಇದ್ದಾರೆ ಹಿಂದ್ಗಡೆ. ಇಲ್ಲಿಗೆ ಬರಲಿಲ್ಲ, ಇಲ್ಲಾಂದ್ರೆ ಇಲ್ಲಿಗೆ ಬಂದಿದ್ರೆ ವಿಡಿಯೋ ಮಾಡ್ತಾ ಇದ್ದೆ ನಾನು.